ಸರ್ಫರಾಜ್ ಖಾನ್ ನಮ್ಮ ವಿರುದ್ಧ ಮಾತಾಡಿರ್ತಕ್ಕಂಥ ಗೆ ಪ್ರಶ್ನೆ ಕೇಳೋದಕ್ಕೆ ಅಂತ ಅವ್ರ ಆಫೀಸ್ ಹತ್ರ ಬಂದ್ರೆ ಪೊಲೀಸರ್ನೆಲ್ಲ ಬಿಟ್ಟು ನಮ್ಮನೆಲ್ಲ ಅರೆಸ್ಟ್ ಮಾಡಿಸಿ ಒಳಗಡೆ ಕರ್ಕೊಂಡು ಕರ್ಕೊಂಡೋಗಿರೋಂತ ಕೆಲಸ ಮಾಡಿರ್ತಕ್ಕಂಥ ಆತ ಅವನಿಗೆ ಧೈರ್ಯ ಇದ್ದಿದ್ರೆ ನನ್ನ ಎದುರುಗಡೆ ಕೂರ್ಬೇಕಿತ್ತು ಆತ ನನ್ನ ನೋಡಿ ನಾನು ನಿನ್ನೆ ಆರೋಪ ಮಾಡಿದ್ದಾರೆ ಅವರು ಫೇಸ್ಬುಕ್ ಅಲ್ಲಿ ಸುಳ್ಳು ಆರೋಪವನ್ನು ಮಾಡಿ ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ನನ್ನ ಕನ್ನಡ ಹೋರಾಟಗಾರರಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ದಯವಿಟ್ಟು ಇಂಥ ನೀಚರು ಹೋರಾಟಗಾರರ ಬಗ್ಗೆ ಬಹಳ ಕೆಟ್ಟದಾಗಿ ಬಿಂಬಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ನಾನು ಯಾವ ತಪ್ಪು ಮಾಡಿಲ್ಲ ಆತ ಮಾಡಿರೋದು ಆತ ನಿಜಕ್ಕೂ ಸತ್ಯವಂತೇ ಆಗಿದೆ ನನ್ನ ಎಲ್ಲ ಬರ್ಬೇಕಿದ್ರು ನಾನು ಮನೇಲಿ ಕೂತಿಲ್ಲ ಅವ್ನ ಆರೋಪವನ್ನು ನೋಡ್ಕೊಂಡು ಅವ್ರ ಮನೆ ಹತ್ರ ಬಂದಿದ್ದೀವಿ ನಾವು ಒಂದಷ್ಟು ಜನ ಹೋರಾಟಗಾರನ ಅಲ್ಲಿ ಇನ್ನೊಂದು ಹೋರಾಟಗಾರ ಇಲ್ಲಿ ಸರ್ ನೀವು ನಮ್ಮನ್ನ ಬಿಡಬೇಕಿತ್ತು ಸರ್ ನೀವು ನಮ್ಮ ಸತ್ಯ ಸತ್ಯತೆ ಏನು ಅನ್ನೋದನ್ನ ಜನರಿಗೆ ತಿಳಿಸೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕಿತ್ತು ನೀವು ಪೊಲೀಸರು ಇಲ್ ನೋಡಿ ಅರೆಸ್ಟ್ ಇಲ್ಲ ಪೊಲೀಸ್ ಇಲಾಖೆ ಪ್ರಶ್ನೆ ಮಾಡಕ್ ಬಂದಿದ್ದೀವಿ ಯಾವುದೇ ಧಿಕ್ಕಾರಗಳನ್ನ ಕೂಗಿಲ್ಲ ನಮ್ಮನ್ನ ಅಡ್ಡ ಕಟ್ಟಿ ಬಂಧನ ಮಾಡೋದನ್ನ ಮರೆ ಮಂಚೋದ್ರೆ ನೀವು ಮುಂದೆ ಬಂದು ದಾಖಲೆ ಬಿಡುಗಡೆ ಮಾಡಿ ನಿಮ್ಗೆ ಸತ್ಯ ಹೇಳುವಂತ ಸಂಪೂರ್ಣ ಹಕ್ಕಿದೆ ಸತ್ಯ ಹೇಳಿ ನೀವು ಸತ್ಯ ಕೇಳೋದಕ್ಕೆ ಬಂದಿದ್ದೀವಿ ಸತ್ಯವಂತ ಅಲ್ಲ ನನ್ನ ಮೇಲೆ ಅರೆಸ್ಟ್ ಮಾಡಿಸ್ತೇವೆ ಯೋಗ್ಯತೆ ಇದೆಯಾ ಇನ್ನೊಂದು ಏನು ಅಂತಂದ್ರೆ ನಾವು ಅಷ್ಟು ಬಗೆಯಲ್ಲಿ ನಾವು ಇವತ್ತು ಅವ್ರ ಆಫೀಸ್ ಕಚೇರಿಗೆ ಬಂದಿದೀವಿ ನಾವು ಏನಿದೆ ಬನ್ನಿ ನಾನು ಮಾತಾಡ್ತೀನಿ ಇದೇನು ವಿಡಿಯೋದಲ್ಲಿ ಅಲಿಗೇಷನ್ ಮಾಡಿದಿರಲ್ಲ ಅಂತ ಹೇಳಿ ಇವತ್ತು ಇಲಾಖೆನೆಲ್ಲ ಬಳಸಿಕೊಂಡು ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿ ಒಳಗೆ ಕೂರಿಸೋದಕ್ಕೆ ಇದಕ್ಕೋಸ್ಕರ ನೀವು ವಿಡಿಯೋ ಮಾಡಿದ್ದೆ ನಾನು ವಿಚಾರವಾಗಿ ಒಂಬತ್ತು ವರ್ಷದಿಂದ ನಾನು ಹೋರಾಟದ ಜೀವನದಲ್ಲಿ ನಾನು ಇದ್ದೀನಿ ಕೂತ್ಕೊಂಡು ಮಾತಾಡ್ಬಿಟ್ರೆ ಆಗಲ್ಲ ಸರ್ಫರಾಜ್ ಖಾನ್ ಅವರು ಇದು ಇಡೀ ಕನ್ನಡ ಹೋರಾಟಗಾರರಿಗೆ ನೀವು ಮಾಡಿರ್ತಕ್ಕಂಥ ಅವಮಾನ ಇದು ಯಾರು ನೀನ್ ಹಿಂದೆ ಇಟ್ಕೊಂಡು ಇದನ್ನ ವಿಡಿಯೋ ಮಾಡಿಸ್ತಾ ಇದ್ದಾರೋ ಯಾರು ನೀನ್ ಹಿಂದೆ ಇಟ್ಕೊಂಡು ಇದನ್ನೆಲ್ಲ ಮಾಡಿಸ್ತಾ ಇದ್ದಾರೋ ಎಲ್ಲ ಬೆಳಕಕ್ಕೆ ಬರುತ್ತೆ ಬೆಳಕಕ್ಕೆ ಬರಲ್ಲ ಬಿಡಲ್ಲ ಹೋರಾಟಗಾರರ ಬಗ್ಗೆ ತುಚ್ಚವಾಗಿ ಇಲ್ಲೇ ನೋಡಿ ಮಾಡಿದ್ರೆ ಸ್ಟಾರ್ಟ್ ಮಾಡಿ ಇಲ್ಲ ಇಲ್ಲ ಸರ್ ನಾವ್ ಹೇಳ್ತಾ ಇರ್ತೇವೆ ಇರ್ಲಿ ಸರ್